Um, Yeah, finally I am married. So I am married to Deepak. So three three D ವರ್ಲ್ಡಲ್ಲಿ ನಾವಿಬ್ಬರು ಇದ್ದೀವಿ ಈಗ ಸದ್ಯಕ್ಕೆ. ಸೊ ಅಷ್ಟನ್ನು ಹೇಳ್ಬೋದು. Thank you so much ನೀವೆಲ್ಲರೂ ಬಂದಿದ್ದಕ್ಕೆ ನಮ್ಮ ಮದುವೆ ಸಮಾರಂಭಕ್ಕೆ. ಇದ್ರ ಜೊತೆಗೆ ನೀವೆಲ್ಲರೂ ಕೂಡ ಊಟ ಮಾಡಿಕೊಂಡು ಖುಷಿನ ವ್ಯಕ್ತಪಡಿಸಿದ್ದು ನಂಗೆ ನಿಜವಾಗ್ಲೂ ತುಂಬ ಖುಷಿ ಇದೆ. ನಿಮ್ಮೆಲ್ಲರಿಂದ ನಾನು ಆ್ಯಕ್ಚುಲಿ ಇಲ್ಲಿ ತನಕ ಬೆಳೆದಿರೋದು. ನೀವೆಲ್ಲ ಇಲ್ಲ ಅಂದಿದ್ದಿದ್ರೆ I think Deepika Deepika ಆಗಿ ಮಾತ್ರ ಉಳಿತಾ ಇದ್ಲು, deepika das ಆಗೋದಕ್ಕೆ ಎಲ್ಲೂ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಇವತ್ತು ಇಷ್ಟು ಸದ್ದು ಅಥವಾ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಜನರಿಗೆ ಸರ್ಪ್ರೈಸ್ ಆಗೋದಕ್ಕೂ ಕೂಡ ಕಾರಣ ಆಗ್ತಾ ಇರಲಿಲ್ಲ. ನೀವು ಯಾರು ಇಲ್ಲ ಅಂದಿದ್ದಿದ್ರೆ I don't think so ಇವತ್ತು ಒಂದು ಹತ್ತು ವರ್ಷದ ಜರ್ನಿ ನನಗೆ ಏನೋ ಒಂದು ವ್ಯಾಲ್ಯೂಬಲ್ ಅಂತ ನನಗೆಲ್ಲೂ ಅನ್ನಿಸ್ತಾ ಇರಲಿಲ್ಲ. So thank you so very much ಬಂದಿದ್ದಕ್ಕೆ. Thank you.
ನಿಮ್ಮ ಕಿರುತೆರೆ ಫ್ರೆಂಡ್ಸ್ ಸೇರಿದಂತೆ ಒಂದಷ್ಟು ಜನ ಬಂದು ವಿಶ್ ಮಾಡಿ ಹೋದ್ರು. ಜೊತೆಗೆ ತುಂಬಾ ಸ್ಪೆಷಲ್ ಅನ್ನ ನೋಟ್ ಅಂದ್ರೆ ವಾಸುಕಿ ವೈಭವ್ ಅವರು ನಿಮ್ಮಿಬ್ಬರಿಗೂ ಒಂದು ಹಾಡನ್ನ ಡೆಡಿಕೇಟ್ ಮಾಡಿದ್ರು, ಲೈವ್ ಆಗಿ ಹಾಡಿ. ಏನ್ ಹೇಳ್ತೀರಾ?
<laughs> So Vasuki is always my favourite as a person, contestant ಅನ್ನೋದಕ್ಕಿಂತ. ಸೊ ನಾವು ಸೀಸನ್ ಸೆವೆನಲ್ಲಿ ವರ್ಕ್ ಮಾಡಿದ್ವಿ ಆ್ಯಂಡ್ ನನಗೂ ವಾಸುಕಿಗೂ ತುಂಬ ಒಂದು ಒಳ್ಳೆ ಬಾಂಡಿಂಗ್ ಇದೆ. ಸೊ ಅವ್ರ ಮದುವೆಗೆ ನಾನು ಹೋದಾಗ್ಲೂ ಅವ್ರು ನನ್ನ ಅಷ್ಟೇ ಚೆನ್ನಾಗಿ welcome ಮಾಡಿದರು. ಆ್ಯಂಡ್ ನನ್ನ ಮದುವೆಗೆ ಬಂದವ್ರು ನಿಜವಾಗ್ಲೂ ಅವ್ರ ಹಾಡು ಹೇಳಿದ್ ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಗೋಯ್ತು. ನಿಜವಾಗ್ಲೂ ಅವರ ಒಂದು ಫೇವ್ರೇಟ್ ಸಾಂಗ್, ಎಲ್ಲರಿಗೂ ಫೇವ್ರೇಟ್ ಸಾಂಗ್ ಅದು. ಆ ಸಾಂಗ್ನ ನಮ್ಮೆಲ್ರಿಗೂ ಹಾಡಿದ್ದು ಆ್ಯಂಡ್ ನಮ್ಮಿಬ್ರಿಗೋಸ್ಕರ ಡೆಡಿಕೇಟ್ ಮಾಡಿದ್ದು. I I am so totally thrilled. ನನಗೆ ಒಂಥರ ಆ ವಾಸುಕಿ ವಾಯ್ಸ್ ಕೇಳೋದೇ ನಂಗೆ ತುಂಬ ಇಷ್ಟ. ಬಟ್ ಇವತ್ತು ನಂಗೆ ಹಾಡಿದ್ದು ನಿಜವಾಗ್ಲೂ I am so thankful to him. Thank you so much Vasuki.
ಈಗ ನಾವ್ ಇಷ್ಟೊತ್ತು ನಿಮ್ಮ ಮಾತು ಕೇಳಿದ್ವಿ, ಸ್ವಲ್ಪ ದೀಪಕ್ ಅವ್ರ ಮಾತು ಕೇಳೋಣ.
ಇದು ಕಷ್ಟ. ಒಂದೇ ಒಂದು ನಿಮಿಷ, ಒಂದೇ ಒಂದು ನೋಟ್ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಹುಡುಗ ಈ ಇಂಡಸ್ಟ್ರಿಯವರೆಲ್ಲ ಸ್ವಲ್ಪ ಎದುರಿಸ್ಬೇಡಿ ನಮ್ ನೋಡಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಇಷ್ಟು ದಿನ ನಾವ್ ಹೇಳ್ತಾ ಇದ್ವಿ ಏ ಟ್ರೋಲು ಇದು ಅದೆಲ್ಲ ಕೇಳಿಸ್ಕೊತಾ ಇರ್ತಿದ್ರು, ಅಥವಾ ಈಗ ಇನ್ಸ್ಟಾಗ್ರಾಮ್ ಎಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ ಎಷ್ಟು ಫೇಮಸ್ ಅಂತ ನಿಮ್ಮೆಲ್ರಿಗೂ ಗೊತ್ತು. ನಾವ್ ಈ ಫೀಲ್ಡಲ್ಲಿ ಆಗಿರೋದಕ್ಕೆ ಎಲ್ಲೋ ಒಂದ್ ಕಡೆ ನಮಗೂ ಅವ್ರಿಗೂ ಅಜಗಜಾಂತರವಾದಂಥ ವ್ಯತ್ಯಾಸ ಇರುತ್ತೆ. ಅಂಥದ್ರಲ್ಲಿ ಅವರು ಮಾತಾಡಿ ಅನ್ನೋ ನನ್ನ ಹತ್ರ ದಿನ ದೀಪಕ್ ದೀಪಕ್ ಅಂತ ಕರೀತಾ ಇರ್ಬೇಕು. ಇವತ್ತು ಹೆಂಗ್ ಮಾತಾಡ್ತಾರೋ ನಂಗೆ ಗೊತ್ತಿಲ್ಲ, ಭಯ ಬೀಳಿಸ್ಬೇಡಿ ಅಂತ ನಾನೊಂದು ರಿಕ್ವೆಸ್ಟ್ ಮಾಡ್ಕೋತೀನಿ ಅಷ್ಟೇ.
ಎಸ್.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.